ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡೋದಾದ್ರೆ, ಸೊ ಈ ವಾರದ ಒಂದು ನಾಮಿನೇಷನ್ ಪ್ರಕ್ರಿಯೆ ನಡೀತಾ ಇದೆ. ಆ್ಯಂಡ್ ತುಂಬ ಒಂದು ಸ್ವಲ್ಪ ಡಿಫ್ರೆಂಟಾಗಿ ನಡೀತಾ ಇದೆ. ಸೊ ನಿಮ್ಗೆ ಗೊತ್ತಿರೋಂಗೆ ಬಿಗ್ ಬಾಸ್ ಸಾಮ್ರಾಜ್ಯದಲ್ಲಿ ಸೊ ರಾಜನಾಗಿ ಕಾಣಿಸ್ಕೊಂಡಿರುವಂಥದ್ದು ಉಗ್ರ ಮಂಜು ಅವರು. ಸೊ ಅವರ ಒಂದು ಉಪಸ್ಥಿತಿನಲ್ಲಿ ಈ ಒಂದು ನಾಮಿನೇಷನ್ ನಡೀತಾ ಇದೆ. ಜೊತೆಗೆ ಇಲ್ಲಿ ಒಂದು ರೀತಿಯಲ್ಲಿ ರಾಜ ಒಂದು ದರ್ಬಾರಲ್ಲಿ ಯಾವ ರೀತಿಯಲ್ಲಿ ನಡೆಯುತ್ತೆ, ಸೊ ಅದೇ ಒಂದು ಪ್ರಕ್ರಿಯೆ ನಡೀತಾ ಇದೆ. ಅಂದರೆ ಒಂದು ಬಾಣದಿಂದ, ಸೊ ಆ ಬಾಣಕ್ಕೆ ಒಬ್ಬರ ಒಂದು ಫೋಟೋ, ಯಾರನ್ನ ನಾಮಿನೇಟ್ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ, ಸೊ ಅವರ ಒಂದು ಫೋಟೋನ ಹಾಕಿ, ಸೊ ಆ ಬಾಣನ ಆ ಒಂದು ಮುಖ್ಯ ದ್ವಾರ ಏನಿದೆ, ಸೊ ಆ ಗೇಟಿಂದ ಆಚೆ ಬೀಳಬೇಕು. ಸೊ ಆವಾಗಲೇ ಆ ಒಂದು ನಾಮಿನೇಷನ್ ಒಂದು ವ್ಯಾಲಿಡ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಅದೇ ರೀತಿಯಲ್ಲಿ ಅಲ್ಲಿ ಪ್ರತಿಯೊಬ್ಬರು ಕೂಡ ಆ ಒಂದು ಬಾಣಕ್ಕೆ ಸೊ ಆ ಒಂದು ಫೋಟೋನ ಸೇರಿಸಿ, ಸೊ ಬಿಲ್ಲಿಂದ ಆ ಒಂದು ಬಾಣ ಆಚೆ ಹೋಗಿ ನಾಮಿನೇಟ್ ಮಾಡ್ತಿದ್ದಾರೆ. ಸೊ ಅಲ್ಲಿ ಮೋಕ್ಷಿತಾ ಆ್ಯಂಡ್ ತ್ರಿವಿಕ್ರಮ್ ಮಧ್ಯೆ ಒಂದು ಸ್ವಲ್ಪ ಎಲ್ಲೋ ಮಾತುಕತೆ ತುಂಬ ಜೋರಾಗಿ ನಡೀತಾ ಇದೆ ಅಂತ ಅನ್ಸುತ್ತೆ. Because of so ಅವ್ರ ವಿರುದ್ಧ ಮಧ್ಯೆ ಏನು ಸ್ವಲ್ಪ ಆ ವೈಮನಸ್ಸಿತ್ತು, ಸೊ ಅದೊಂದು ಮುಂದೆ ಕಂಟಿನ್ಯೂ ಆಗ್ತಾನೆ ಇದೆ. ಆ್ಯಂಡ್ ಇಲ್ಲಿ ತ್ರಿವಿಕ್ರಮ್ ಕಡೆಯಿಂದ ಕೆಲವು ಟೈಮಲ್ಲಿ ಪಾಸಿಟಿವ್ ವೈಬು ಆ ಥರದ ಒಂದು ಕೆಲವೊಂದು ವಿಷಯಗಳು ಬಂದರೂ ಕೂಡ ಮೋಕ್ಷಿತ ಅದನ್ನು ಯಾಕೋ ತಗೊಳ್ಳಕ್ಕೆ ರೆಡಿ ಇಲ್ಲ. ಸೊ ಲಾಸ್ಟ್ ಒಂದು ವಾರದಲ್ಲಿ ನೋಡಿದ್ರು ಕೂಡ ಆ್ಯಂಡ್ ವೀಕೆಂಡಲ್ಲಿ ಸುದೀಪ್ ಸರ್ ಮುಂದೆ ಕೂಡ ಕೆಲವೊಂದು ಸ್ಟೇಟ್ಮೆಂಟ್ಗಳು ತ್ರಿವಿಕ್ರಮ್ ವಿರುದ್ಧನೇ ಬಂದವು ಮೋಕ್ಷಿತಾ ಕಡೆಯಿಂದ. ಸೊ ಮೇ ಬಿ ಮೋಕ್ಷಿತಾ ಅವ್ರಿಗೆ ಏನಾದರೂ ತಪ್ಪು ಅಂತ ಅನಿಸಿರ್ಬೋದು ತ್ರಿವಿಕ್ರಮ್ ಅವರ ಇದರಲ್ಲಿ, ಮೇ ಬಿ ಅಂದರೆ ಮ್ಯಾನಿಪುಲೇಟ್ ಮಾಡ್ತಾರೆ, ಹಾಗೆ ಮಾಡ್ತಾರೆ ಅನ್ನೋದು. ಸೊ ಇಲ್ಲಿ ಕೂಡ ಅದೇ ನಡೀತಾ ಇದೆ. ಸೊ ಮೋಕ್ಷಿತಾ ಹೇಳುವಂಥದ್ದು ಅಂದರೆ ಮಂಜಣ್ಣದ ಬಗ್ಗೆ, ಸೊ ತ್ರಿವಿಕ್ರಮ್ ಅವ್ರು ಹೇಳಿರುವಂಥ ವಿಷಯನ ಇಲ್ಲಿ ಕೋಟ್ ಮಾಡ್ತಿದ್ದಾರೆ. ಮಂಜಣ್ಣ ಇಲ್ಲಿ ಅಷ್ಟೇ ಬಿಲ್ಡಪ್ ಕೊಡುವಂಥದ್ದು, ಆಚೆ ಅವನೇನು ಇಲ್ಲ ಅನ್ನೋ ರೀತಿಯಲ್ಲಿ ಹೇಳಿದ್ರಂತೆ. ಸೊ ಅಲ್ಲಿ ನನಗೆ ಅರ್ಥ ಆಗಲಿಲ್ಲ. ಸೊ ಸುದೀಪ್ ಸರ್ ಮೊನ್ನೆ ಹೇಳಿದರು, ಸೊ ಸಿಲ್ಲಿ ಸಿಲ್ಲಿ ಕಾರಣ ಇಟ್ಗಳನ್ನ ನಾಮಿನೇಟ್ ಮಾಡ್ತೀರ, ಅದನ್ನೆಲ್ಲ ನೀವು ಮಾಡಬಾರ್ದು ಹಾಗೆ ಹೇಗೆ ಅಂತ ಕೆಲವೊಂದು ವಿಚಾರಗಳು ಹೇಳಿದ್ರು. ಬಟ್ ನನ್ನ ಪ್ರಕಾರ ಇದು ಮೋಕ್ಷಿತ ಹೇಳುವಂಥದ್ದು ಕೂಡ ಸಿಲ್ಲಿ ವಿಚಾರಣೆ. ಜೊತೆಗೆ ಮಂಜಣ್ಣ ಬಗ್ಗೆ ತ್ರಿವಿಕ್ರಮ್ ಮಾತಾಡಿರುವಂಥದ್ದು ಅದು ನಾಮಿನೇಷನಲ್ಲಿ ಯೂಸ್ ಮಾಡ್ಕೊಳ್ಳುವಂಥದ್ದು ಎಷ್ಟು ಸರಿ? ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಒಂದು ಟೈಮಲ್ಲಿ ಇದೇ ಮೋಕ್ಷಿತ ಅವ್ರು ಹೇಳ್ತಾರೆ, ಸೊ ಸುರೇಶ್ ಅಣ್ಣ ಅನುಷಾ ಅವ್ರು ಹೇಳಿರುವಂಥ ವಿಚಾರನ ಬಂದು ಅನುಷಾ ಅವ್ರ ಜೊತೆ ಜಗಳ ಆದಾಗ ಅದನ್ನು ತಂದು ಮೋಕ್ಷಿತ ಅವ್ರ ಹತ್ರ ಹೇಳಿದಾಗ ಮೋಕ್ಷಿತ ಅವರು ಒಂದು ಮೇ ಬಿ ಅದು bad rose and good rose ಕೊಡುವಂಥ ಒಂದು ಇದರ ಚಟುವಟಿಕೆಯಲ್ಲಿ ಹೇಳಿದರು. ಸೊ ಅನುಷಾ ಅವ್ರ ಜೊತೆಗೆ ನೀವು ಇವಾಗ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ಚೆನ್ನಾಗಿರೋದಾಗ ಹೇಳಿದಂಥ ಮಾತುಗಳನ್ನ ತಂದು ಇವಾಗ ನಮ್ಮ ಬೇರೆಯವ್ರ ಹತ್ರ ಹೇಳುವಂಥದ್ದು ಎಷ್ಟು ಸರಿ ಅನ್ನೋ ಒಂದು ಮಾತನ್ನು ಹೇಳ್ತಾರೆ. ಹೇಳ್ಬಿಟ್ಟು ಅದೊಂದು ಬ್ಯಾಡ್ ರೋಸ್ ಕೊಡ್ತಾರೆ. ಸೊ ಅವರು ಆ ರೀತಿಯಲ್ಲಿ ಹೇಳಿದಂಥ ಮೋಕ್ಷಿತ ಅವರು ಇವಾಗ ತ್ರಿವಿಕ್ರಮ್ ಒಂದು ಟೈಮಲ್ಲಿ ಮಂಜು ಅವ್ರ ಹತ್ರ ಹೇಳಿರುವಂಥ ವಿಚಾರನ ಇವಾಗ ನಾಮಿನೇಷನಲ್ಲಿ ಯೂಸ್ ಮಾಡ್ಕೊಳ್ಳುವಂಥದ್ದು ಎಷ್ಟು ಸರಿ? ಸೊ ಇಲ್ಲಿ ಗೊತ್ತಾಗುತ್ತೆ ಮೋಕ್ಷಿತ ಅವರ ರಿಯಾಲಿಟಿ ಏನು ಅಂತ. ಓಕೆ, ಒಪ್ಕೊಳ್ಳೋಣ, ಅಲ್ಲಿ ಯಾರು ಸಾಚ ಅಲ್ಲ, ಜೊತೆಗೆ ಇವರು ಸಾಚ ಅಲ್ಲ ಅನ್ನೋದು ಕ್ಲಿಯರಾಗಿ ಗೊತ್ತಾಗ್ತಿದೆ. ಆ್ಯಂಡ್ ಇಲ್ಲಿ ತ್ರಿವಿಕ್ರಮ್ ಹೇಳುವಂಥದ್ದು ಮೋಕ್ಷಿತ ಅವ್ರ ಬಗ್ಗೆ, ಮೋಕ್ಷಿತ ಅವ್ರು ಹೇಳ್ತಾರೆ ನಾನು ಮ್ಯಾನಿಪುಲೇಟ್ ಮಾಡ್ತೀನಿ ಅನ್ನೋ ಒಂದು ವಿಚಾರನ ಒಂದು ಹೇಳ್ತಿದ್ದಾರೆ. ಆದರೆ ಆ್ಯಕ್ಚುಲಾಗಿ ಮ್ಯಾನಿಪುಲೇಟ್ ಮಾಡ್ತಿರುವಂಥದ್ದು ಅವರು ಅಂತ ಕೂಡ ಹೇಳ್ತಿದ್ದಾರೆ. ಸೊ ಇಲ್ಲಿ ಒಟ್ಟಿನಲ್ಲಿ ಮೋಕ್ಷಿತ ಆ್ಯಂಡ್ ತ್ರಿವಿಕ್ರಮ್ ಮಧ್ಯೆ ಅಂತೂ ಒಂದು ಏನೋ ಜೋರಾಗಿ ನಡೀತಾನೆ ಇದೆ. Because of ನಡೀಲೇಬೇಕಿತ್ತು ನನ್ನ ಪ್ರಕಾರ. ಆ್ಯಂಡ್ ಮೋಕ್ಷಿತ ಅವರು ಪದೇ ಪದೇ ಗೋಮುಖ ವ್ಯಾಘ್ರ ಅನ್ನುವಂಥದ್ದು ಕೆಲವು ವಿಚಾರಗಳನ್ನು ತ್ರಿವಿಕ್ರಮ್ ಬಗ್ಗೆ ಹೇಳ್ತಾನೆ ಇದ್ದಾರೆ. ಮ್ಯಾನಿಪುಲೇಟ್ ಮಾಡ್ತಿರಬಹುದು, ಮ್ಯಾನಿಪುಲೇಟ್ ಆಗೋರು ಎಂಥವ್ರು ಹುಚ್ಚರು. ಇವಾಗ ಅಲ್ಲಿ ಈಸಿಯಾಗಿ ಮ್ಯಾನಿಪುಲೇಟ್ ಆಗುವಂಥದ್ದು ನನ್ನ ಪ್ರಕಾರ ಅಂತಂದರೆ ಒಂದು ಮೋಕ್ಷಿತಾನೆ. Because of ಸ್ಟಾರ್ಟಿಂಗಲ್ಲಿ ನೋಡಿದ್ರೆ ಗೌತಮಿ ಮತ್ತು ಮಂಜು ಅವ್ರ ಜೊತೆಗೆ ಇದ್ಕೊಂಡು ಮ್ಯಾನಿಪುಲೇಟ್ ಆದರು. ಇವಾಗ ನೋಡಿದ್ರೆ ಅಲ್ಲಿ ಶಿಶಿರ್ ಆ್ಯಂಡ್ ಐಶ್ವರ್ಯ ಜೊತೆಗೆ ಇದ್ಕೊಂಡು ಮ್ಯಾನಿಪುಲೇಟ್ ಆಗ್ತಿದ್ದಾರೆ. ಇಲ್ಲಿ ಓನ್ಲಿ ಪ್ರಾಬ್ಲಮ್ ಆಗ್ತಿರೋದು ತ್ರಿವಿಕ್ರಮ್ ಬಗ್ಗೆನೇ.
ಬಟ್ ತ್ರಿವಿಕ್ರಮ್ಗೆ ಯಾಕೆ ಟಾರ್ಗೆಟ್ ಮಾಡ್ತಾರೆ ಅಂತ ಅರ್ಥ ಆಗ್ತಿಲ್ಲ ಇಲ್ಲಿ. ಆ್ಯಂಡ್ ಇಲ್ಲಿ ಗೌತಮಿ ಬಗ್ಗೆ ಕೂಡ ಏನೋ ಹೇಳಿದಾರಂತೆ. ಸೊ ಅದನ್ನು ತಂದು ಇಲ್ಲಿ ಇವಾಗ ತ್ರಿವಿಕ್ರಮ್ ಹೇಳುವಂಥದ್ದು. ಆ್ಯಂಡ್ ಅಲ್ಲಿ ಮಂಜಣ್ಣ ಬಗ್ಗೆ ಮೋಕ್ಷಿತ ಹೇಳಿದ್ರು, ಇಲ್ಲಿ ಗೌತಮಿ ಬಗ್ಗೆ ತ್ರಿವಿಕ್ರಮ್ ಕೋಟ್ ಮಾಡ್ತಿದ್ದಾರೆ. ಅದು ಮೋಕ್ಷಿತ ಹೇಳುವಂಥದ್ದು. ಮೋಕ್ಷಿತ ಹೇಳಿರೋದೇನು ಅಂತಂದರೆ, ಗೌತಮಿ ಅವ್ರು ಯಾವಾಗ ನೋಡಿದ್ರು ಪಾಸಿಟಿವ್ ಪಾಸಿಟಿವ್ ಅಂತಿರ್ತಾರೆ. ಬಟ್ ಅವ್ರು ಎಷ್ಟು ಪಾಸಿಟಿವ್ ಅಂತ ಅನ್ಕೊಂಡಿದ್ದಾರೆ ಅಷ್ಟು ಅವ್ರ ಪಾಸಿಟಿವಿಟಿ ಅಲ್ಲ. ಜೊತೆಗೆ ಕೆಲವೊಂದು ವಿಚಾರಗಳನ್ನು ಕೂಡ ಹಂಚ್ಕೊಂಡಿದ್ರಂತೆ. ಸೊ ಅದನ್ನು ಇಲ್ಲಿ ತ್ರಿವಿಕ್ರಮ್ ಅವರು ಕೋಟ್ ಮಾಡಿದ್ರು. ಒಟ್ಟಿನಲ್ಲಿ ಇಲ್ಲಿ ಗೊತ್ತಾಗ್ತಿದೆ ಮೋಕ್ಷಿತನೂ ಸಾಚೆ ಅಲ್ಲ, ತ್ರಿವಿಕ್ರಮು ಸಾಚೆ ಅಲ್ಲ. ಒಬ್ಬರಿಂದ ಹಿಂದೆ ಎಲ್ಲ ಮಾತಾಡಿ ಆಡಿರ್ತಾರೆ. ಒಂದು ಟೈಮಲ್ಲಿ ಇವನು ಹೇಳಿದ್ನಲ್ಲ, ಯಾರು ಹನುಮಂತ ಹೇಳಿದ್ನಲ್ಲ, ಎಲ್ರದ್ದು ಈ ಒಂದೇನು ಇದಾವೆ ವೈಯಕ್ತಿಕ ವಿಚಾರಗಳಿದಾವೆ, ಅದು ಒಂಥರ ತಿಪ್ಪೆ ಗುಂಡಿ ಇದ್ದಂಗೆ, ಎಷ್ಟು ಕೆದರಿದ್ರು ಅದು ಹೊಲಸು ಬರ್ತಾನೆ ಇರುತ್ತೆ. ಸೊ ಅದೇ ರೀತಿಯಲ್ಲಿ ಆಗ್ತಿರುವಂಥದ್ದು ಇಲ್ಲಿ. ಅವ್ರ ಬಗ್ಗೆ ಇವ್ರು ಹೇಳೋದು, ಇವ್ರ ಬಗ್ಗೆ ಅವ್ರು ಹೇಳೋವಂಥದ್ದು. ಇದು ಬೇಕಿಲ್ಲ. ಟಾಸ್ಕ್ ಬಗ್ಗೆ, ಮನೆಯಲ್ಲಿ ಇನ್ವಾಲ್ವ್ಮೆಂಟ್ ಬಗ್ಗೆ, ಎಂಟರ್ಟೈನ್ಮೆಂಟ್ ಬಗ್ಗೆ, ಮನೆಯ ರೂಲ್ಸ್ಗಳನ್ನ ಯಾರು ನೀಟಾಗಿ ಫಾಲೋ ಮಾಡ್ತಿದ್ದಾರೆ, ಯಾರು ಬ್ರೇಕ್ ಮಾಡ್ತಿದ್ದಾರೆ, ಅದ್ರ ಬಗ್ಗೆ ನಾಮಿನೇಷನಲ್ಲಿ ಮಾತಾಡಬೇಕೆ ಹೊರತು ವೈಯಕ್ತಿಕ ವಿಚಾರಗಳಲ್ಲ. ಸೊ ಅದನ್ನು ಅರ್ಥ ಮಾಡ್ಕೊಬೇಕು ಅವರು. ಆ್ಯಂಡ್ ಇಲ್ಲಿ ತ್ರಿವಿಕ್ರಮ್ ಇನ್ನೊಂದು ಸ್ಟೇಟ್ಮೆಂಟ್ ಮಾಡ್ತಾರೆ, ಇವ್ರು ನನಗೆ ಗೋಮುಖ ವ್ಯಾಘ್ರ ಅಂತ ಹೇಳ್ತಾರೆ, ಬಟ್ ಆದರೆ ಇವರು ಎರಡು ತಲೆ ನಾಗರಾವು ಅಂತ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಮೋಕ್ಷಿತ್ ಅವ್ರ ಬಗ್ಗೆ. ಆ್ಯಂಡ್ ಇಲ್ಲಿ ನನ್ನ ಪ್ರಕಾರ ಎಲ್ಲ ಒಂದು ರೀತಿಯಲ್ಲಿ ಸರಿ ಕೂಡ ಹೌದು. Because of ಒಂದು ಕಡೆ ನೋಡಿದ್ರೆ ಮಂಜಣ್ಣನ ಬಗ್ಗೆ ಮಾತಾಡ್ತಾರೆ, ಗೌತಮಿ ಬಗ್ಗೆ ಮಾತಾಡ್ತಾರೆ, ಆ್ಯಂಡ್ ಇಲ್ಲಿ ಬಂದು ಶಿಶಿರ್ ಆ್ಯಂಡ್ ಐಶ್ವರ್ಯ ಜೊತೆ ಮಾತಾಡ್ತಾರೆ. ಅದೇ ಮೋಕ್ಷಿತ ಹೋಗಿ ಒಂದು ಕೆಲವು ಕಡೆ ನೋಡಿದ್ರೆ ತ್ರಿವಿಕ್ರಮ್ ಜೊತೆಗೆ ಚೆನ್ನಾಗಿ ಮಾತಾಡ್ಕೊಂಡಿರ್ತಾರೆ. ಹಂಗಿದ್ರೆ ಹೇಳ್ಬೇಕು, ನಿಮ್ಮ ಜೊತೆ ಮಾತಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ನನ್ನ ಜೊತೆ ಮಾತಾಡಬೇಡಿ ಅಂತ. ಆ್ಯಂಡ್ ನಾನು ಹೇಳೋವಂಥದ್ದು ಬಿಗ್ ಬಾಸ್ನಲ್ಲಿ ಇರೋವಂಥದ್ದೇ ಒಂದು 12 ಜನ 13 ಜನ, ಅದು ಹೋಗ್ತಾ ಹೋಗ್ತಾ ಕಡಿಮೆ ಆಗ್ತಾ ಹೋಗ್ತಾರೆ. ತಪ್ಪು ಸರಿಗಳನ್ನು ಅಥವಾ ಏನಾದರೂ ಒಂದು ತೊಂದರೆ ಇದ್ದರೂ ಕೂಡ, ಸೊ ವೈಮನಸ್ಸುಗಳಿದ್ರು ಕೂಡ ಅದನ್ನ ಬಗೆಹರಿಸ್ಕೊಂಡು ಅವ್ರ ಜೊತೆನೇ ಅಭ್ಯಾಸ ಮಾಡಿಕೊಂಡು ಹೊಂದ್ಕೊಂಡು ಹೋಗಲೇಬೇಕು, ಬೇರೆ ಆಪ್ಷನ್ ಇಲ್ಲ ಅವ್ರಿಗೆ. ಅಂಥದ್ರಲ್ಲಿ ನಾನಿಲ್ಲಿ ಮಾತು ಬಿಡ್ತೀನಿ, ಅದು ಬಿಡ್ತೀನಿ, ಮಾತಾಡಲ್ಲ ಅವ್ರ ಜೊತೆಗೆ ಅಂದರೆ ಅದಕ್ಕೆ ಅರ್ಥನೇ ಇಲ್ಲ. ನೀವು ಬಿಗ್ ಬಾಸ್ ಮನೆ ಒಳಗಡೆಗೆ ಆಟ ಆಡಲಿಕ್ಕೆ ಸೂಕ್ತ ಅಲ್ಲ ಅಂತ ಅನಿಸುತ್ತೆ. ಸೊ ಅದನ್ನು ಮೋಕ್ಷಿತ ಅವ್ರು ಅರ್ಥ ಮಾಡ್ಕೊಬೇಕು. ಬಟ್ ಗೊತ್ತಿಲ್ಲ ಅದೇನಾಗಿದೆ ಅಂತ. ಆ್ಯಂಡ್ ಗೌತಮಿ ಬಗ್ಗೆ ಕೂಡ ಕೆಲವೊಂದು ಮಾತುಗಳು ಪಾಸಿಟಿವಿಟಿ ಪಾಸಿಟಿವಿಟಿ ಅಂತಾರೆ, ಅವರು ಅಂಥ ಪಾಸಿಟಿವ್ ಇಲ್ಲ, ಹಾಗಿಲ್ಲ ಹೀಗಿಲ್ಲ. ಆ್ಯಂಡ್ ತ್ರಿವಿಕ್ರಮ್ ಬಗ್ಗೆನೇ ಮಾತಾಡ್ತಾರೆ, ಆಮೇಲೆ ಹೋಗಿ ಅವನ ಜೊತೆನೇ ಕೂತ್ಕೊಂಡು ಮಾತಾಡ್ಕೊಂಡು ಕೂತ್ಕೊಂತಾರೆ ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಗಳು ಕೂಡ ನಿನ್ನೆ ಎಪಿಸೋಡಲ್ಲಿ ಬಂತು. ಬಟ್ ಅದೇ ನಾನು ಹೇಳ್ದ್ನಲ್ಲ, ಇರೋದು 12 ಜನ ಅಂತಂದರೆ ಇನ್ಯಾರ ಜೊತೆ ಮಾತಾಡಬೇಕು ಅವರು? ಎಲ್ಲರ ಜೊತೆ ಜಗಳ ಆಡ್ಕೊಂಡು ಎಲ್ಲರ ಜೊತೆ ಮಾತು ಬಿಟ್ಬಿಟ್ರೆ ಬಿಗ್ ಬಾಸ್ ಮನೆ ಒಳಗಡೆ ಸರ್ವೈ ಮಾಡೋಕ್ಕಾಗತ್ತಾ? ನನ್ನ ಪ್ರಕಾರ ಇಲ್ಲ ಅಂತ ಅನ್ಸುತ್ತೆ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಸದ್ಯಕ್ಕೆ ಹೇಳಿದ್ರಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.